ಶುಭೋದಯ ವೀಕ್ಷಕರೇ, ನನ್ನ ಮನದಾಳದ ಮಾತುಗಳು ನಿಮ್ಮ ಜೊತೆ. ಬಡತನ ಎಂಬುದು ಹೇಗೆ ಬದುಕಬೇಕೆಂಬುದನ್ನು ಕಲಿಸಿದರೆ, ಜ್ಞಾನ ಎಂಬುದು ಜೀವನವನ್ನು ಹೇಗೆ ಉತ್ತಮವಾಗಿಸಿಕೊಳ್ಳಬೇಕೆಂಬುದನ್ನು ಕಲಿಸುತ್ತದೆ. ಒಂದು ಮಗು ಹುಟ್ಟುವಾಗ ಯಾವ ಕುಟುಂಬದಲ್ಲಿ ಹುಟ್ಟುತ್ತದೆ ಎಂದು ಯಾರಿಗೂ ತಿಳಿದಿರುವುದಿಲ್ಲ. ಬಡವನಾಗಿ ಅಥವಾ ಬಡವಳಾಗಿ ಅಥವಾ ಶ್ರೀಮಂತ ಕುಟುಂಬದಲ್ಲಿ ಶ್ರೀಮಂತನಾಗಿ ಅಥವಾ ಶ್ರೀಮಂತೆಯಾಗಿ ಜನಿಸಬಹುದು. ಹಳ್ಳಿಗಳಲ್ಲಿ ಮಾತ್ರ ಬಡತನ ಇರುವಂತಹುದಲ್ಲ, ನಗರ ಪ್ರದೇಶಗಳಲ್ಲಿಯೂ ಕೂಡ ಬಡತನವಿದೆ. ಮಧ್ಯಮ ವರ್ಗದವರ ಕಥೆಯಂತೂ ಹೇಳಲಿಕ್ಕಾಗದು. ಆರಕ್ಕೆ ಏರಲಿಕ್ಕಾಗದು, ಮೂರಕ್ಕೆ ಇಳಿಯಲಿಕ್ಕಾಗದು ಅಂತಹ ಸ್ಥಿತಿ. ಬಡತನದ ಬೇಗೆಯಲ್ಲಿ ಬೆಂದ ಮನಸ್ಸು ಹೇಗಾದರೂ ಏನಾದರೂ ಸಾಧನೆಯನ್ನು ಮಾಡಲು ಹವಣಿಸುತ್ತಿರುತ್ತದೆ. ತಮಗೆ ಆಸಕ್ತಿ ಇರುವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯಬೇಕು. ಸಾಧನೆ, ಸಫಲತೆ, ಯಶಸ್ಸು ಸುಲಭವಾಗಿ ಸಿಗುವಂತಹುದಲ್ಲ. ಯಾವುದೇ ಪವಾಡವೂ ನಮ್ಮ ಜೀವನದಲ್ಲಿ ನಡೆಯುವುದಿಲ್ಲ. ಪರಿಶ್ರಮದಿಂದ ಮಾತ್ರ ಮುನ್ನಡೆಯಬೇಕಷ್ಟೆ. ನಮ್ಮ ಜೀವನದಲ್ಲಿ ನಮಗೆ ಸಹಾಯ ಮಾಡುವ ಯಾವುದೇ ವ್ಯಕ್ತಿಗಳು ಸ್ನೇಹಿತರಿರಬಹುದು, ಸಂಬಂಧಿಕರಿರಬಹುದು, ಅಣ್ಣ ತಮ್ಮಂದಿರಿರಬಹುದು, ಇರಲೂಬಹುದು, ಇಲ್ಲದಿರಲೂಬಹುದು. ಆದರೆ ನಮ್ಮ ಮೇಲೆ ನಮಗೆ ವಿಶ್ವಾಸವಿರಬೇಕು ಅಷ್ಟೆ. ನಮ್ಮ ಪ್ರಧಾನಿಯಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಾಗಲಿ, ರಾಷ್ಟ್ರಪತಿಗಳಾಗಿದ್ದ ಕೆ ಆರ್ ನಾರಾಯಣ್ರವರಾಗಲಿ, ಅಬ್ದುಲ್ ಕಲಾಂ, ಅಂಬೇಡ್ಕರ್, ವಿಶ್ವೇಶ್ವರಯ್ಯನವರು, ಡಿ ವಿ ಜಿಯವರು, ದ ರಾ ಬೇಂದ್ರೆಯವರು, ಹೀಗೆ ಪಟ್ಟಿ ಮಾಡುತ್ತಾ ಸಾಗಿದರೆ ಬಹಳ ದೊಡ್ಡದಾಗುತ್ತಾ ಸಾಗುತ್ತದೆ. ಇವರೆಲ್ಲ ಬಡತನದ ಬೇಗೆಯಲ್ಲಿ ಬೆಂದು ಬಂದವರೇ. ಭಟ್ಟಿಯಲ್ಲಿ ಸುಟ್ಟ ಇಟ್ಟಿಗೆ ಗಟ್ಟಿಯಾಗುವಂತೆ ಬಡತನವೆಂಬ ಬೆಂಕಿಯಲ್ಲಿ ಬೆಂದು ಗಟ್ಟಿಯಾದ ದೃಢ ಮನಸ್ಸುಳ್ಳ ವ್ಯಕ್ತಿತ್ವವನ್ನು ರೂಢಿಸಿಕೊಂಡವರು ಇವರು. ಇಂತಹ ಅನೇಕ ವ್ಯಕ್ತಿಗಳನ್ನು ನಾವಿಂದು ನೆನಪು ಮಾಡಿಕೊಳ್ಳುತ್ತೇವೆಂದರೆ ಅವರ ಹಣದ ಶ್ರೀಮಂತಿಕೆಯಿಂದಲ್ಲ, ಅವರಲ್ಲಿದ್ದ ಪ್ರಾಮಾಣಿಕ ವ್ಯಕ್ತಿತ್ವದಿಂದ. ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುವುದರ ಜೊತೆಗೆ ಸಾಮಾಜಿಕವಾದ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಸಿರಿತನ ಎಂಬುದು ಬದುಕನ್ನು ಬದಲಿಸಿದರೆ, ಬಡತನ ನಮಗೆ ಬದುಕುವುದನ್ನು ಕಲಿಸುತ್ತದೆ. ಸಾಮಾನ್ಯವಾಗಿ ಸಾಧಕರೆಲ್ಲರೂ ಬಡವರೇ ಆಗಿರುತ್ತಾರೆ. ಸಾಧನೆಗೆ ಬಡತನ ಅಡ್ಡಿಯಾಗಬಾರದು. ಬಡತನಕ್ಕೂ ಜ್ಞಾನಕ್ಕೂ ಸಂಬಂಧವಿಲ್ಲ. ಹಾಗೆ ನೋಡಿದರೆ ಬಡತನವೇ ಜ್ಞಾನ ಸಂಪಾದನೆಗೆ ಕಾರಣವಾಗುತ್ತದೆ. ಬಡತನವೇ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಅಭಿವೃದ್ಧಿಗೆ ಕಾರಣವಾಗುತ್ತದೆ ಎಂದು ಹೇಳಬಹುದು.
ನಾವು ಚಿಕ್ಕವರಿದ್ದಾಗ ನಮ್ಮ ಜೀವನ ಹೇಗಿತ್ತು ಎಂಬುದನ್ನು ಒಮ್ಮೆ ಮೆಲುಕು ಹಾಕಿದಾಗ, ನಾವು ಪ್ರೌಢಶಾಲೆಗೆ ಬರುವವರೆಗೂ ನಮ್ಮ ಪಠ್ಯಪುಸ್ತಕಗಳು ಯಾವಾಗಲೂ ಹಳೆಯ ಪುಸ್ತಕಗಳೇ. ಯಾಕೆಂದರೆ ನಾನು ಒಂದು ತರಗತಿಯಿಂದ ಮುಂದಿನ ತರಗತಿಗೆ ಹೋಗಬೇಕಾದಲ್ಲಿ ಮುಂದಿನ ತರಗತಿಯ ಸ್ನೇಹಿತರ ಪುಸ್ತಕಗಳನ್ನು ಅರ್ಧ ಬೆಲೆಗೆ ಕೊಂಡುಕೊಳ್ಳುತ್ತಿದ್ದೆವು. ಅವುಗಳಲ್ಲಿ ನಮ್ಮ ಓದು ಮುಂದುವರಿಯುತ್ತಿತ್ತು. ಹೀಗೆ ಪುಸ್ತಕಗಳು ಹಿಂದೆ ಮುಂದಿನ ಪುಟಗಳೆಲ್ಲ ಹರಿದು ಹೋಗುವವರೆಗೂ ವಿ ಈ ವ್ಯವಸ್ಥೆ ಅಂದರೆ ಒಬ್ಬರಿಂದ ಒಬ್ಬರಿಗೆ ಬದಲಾಗುತ್ತಿದ್ದವು. ಇನ್ನು ಬಟ್ಟೆಗಳು, ಮನೆಯಲ್ಲಿ ಎಷ್ಟೇ ಮಕ್ಕಳಿರಲಿ, ಈಗಿನಂತೆ ಒಂದೋ ಎರಡೋ ಮಕ್ಕಳಿರುತ್ತಿರಲಿಲ್ಲ. ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಎಂಬಂತಿರಲಿಲ್ಲ. ಮಕ್ಕಳಿರಲವ್ವ ಮನೆ ತುಂಬ ಎಂಬಂತಹ ಸಂಸ್ಕೃತಿ. ಮೂರು ನಾಲ್ಕು ಮಕ್ಕಳೆಂದರೇ ಕಡಿಮೆ. ಹಾಗಾಗಿ ದೊಡ್ಡ ಮಕ್ಕಳ ಬಟ್ಟೆ ವರ್ಷದಿಂದ ವರ್ಷಕ್ಕೆ ಬದಲಾಯಿಸುತ್ತಾ ಕೊನೆಯ ಮಕ್ಕಳವರೆಗೂ ಬರುವವರೆಗೆ ಅದು ಹಳೆಯದಾಗಿ ಹರಿದು ಚಿಂದಿಯಾಗುತ್ತಾ ಬರುತ್ತಿತ್ತು. ಅಲ್ಲಿಯವರೆಗೆ ಅದು ಹೊಸ ಬಟ್ಟೆಯೇ ಸರಿ. ಹಳ್ಳಿಯಲ್ಲಿ ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಸಲ ಯಾವುದಾದರೂ ಹಬ್ಬ ಅಥವಾ ಮನೆಯಲ್ಲಿ ಮದುವೆ ಹೀಗಿದ್ದಲ್ಲಿ ಮಾತ್ರ ಹೊಸ ಬಟ್ಟೆ. ಈಗಿನಂತೆ ಪ್ರತಿ ವರ್ಷ ಹುಟ್ಟುಹಬ್ಬಕ್ಕೆ, ಯುಗಾದಿ, ಗೌರಿ ಗಣೇಶ, ದೀಪಾವಳಿ, ಮದುವೆಗಳು ಹೀಗೆ ಬಟ್ಟೆಗಳ ರಾಶಿ, ಚಪ್ಪಲಿಗಳ ರಾಶಿ ಆಗ ಇರುತ್ತಿರಲಿಲ್ಲ. ಚಪ್ಪಲಿಗಳ ಕಥೆಯಂತೂ ಇನ್ನೂ ಚೆಂದ. ಏಕೆಂದರೆ ಆಗ ಹೆಚ್ಚಿನ ಮಕ್ಕಳು ಚಪ್ಪಲಿ ಹಾಕದೇ ಶಾಲೆಗೆ ಬರುತ್ತಿದ್ದರು. ಒಂದು ಜೊತೆ ಹೊಸ ಚಪ್ಪಲಿ ತೆಗೆದುಕೊಂಡರೆ ಎಂತಹ ಸಂಭ್ರಮ, ಸಂತೋಷ. ಆ ಚಪ್ಪಲಿ ಸವೆದು ತೂತಾಗಿ ಹರಿದು ಹೋಗುವವರೆಗೆ ಅದರ ಬಳಕೆ. ಅವು ಹಾಕಲಿಕ್ಕೆ ಬಾರದಂತಾದಾಗ ಅವುಗಳನ್ನು ಎಸೆದು ಬೇರೆ ಹೊಸ ಚಪ್ಪಲಿ. ಪಾಪ ಆ ಚಪ್ಪಲಿಗಳು ಎರಡು ಮೂರು ವರ್ಷಗಳಷ್ಟು ದೀರ್ಘಕಾಲ ನಮ್ಮ ಜೊತೆಯೇ ಇರುತ್ತಿದ್ದವು. ಎಲ್ಲ ಕಡೆಯೂ ಮದುವೆಗಾಗಲಿ, ಜಾತ್ರೆಗಾಗಲಿ ಎಲ್ಲ ಕಡೆ ಅದೇ ಚಪ್ಪಲಿಗಳು. ನಮ್ಮ ಹಳ್ಳಿಯಲ್ಲಿ ಓದಲು ಕುಳಿತರೆ ವಿದ್ಯುತ್ ದೀಪಗಳಿಲ್ಲ. ಸಂಜೆಯಾಯಿತೆಂದರೆ ಆಟವಾಡಿ ಬಂದ ನಂತರ ಕೈಕಾಲು ಮುಖ ತೊಳೆದು ಓದಲು ಕೂರುತ್ತಿದ್ದೆವು. ನಮ್ಮ ಬಾಲ್ಯದಲ್ಲಿ ಅಂದರೆ ಸುಮಾರು ಐವತ್ತು ಅರುವತ್ತು ವರ್ಷಗಳ ಹಿಂದೆ ಓದಲು ಕುಳಿತಾಗ ಮಧ್ಯೆ ಒಂದು ಪುಟ್ಟ ಸೀಮೆ ಎಣ್ಣೆಯ ದೀಪ ಅಥವಾ ಲ್ಯಾಂಪ್ ಅಥವಾ ಲಾಟೀನು ಇಟ್ಟುಕೊಂಡು ಸುತ್ತಲೂ ಕುಳಿತುಕೊಳ್ಳುತ್ತಿದ್ದೆವು. ಮನೆಗೆಲಸ ಅಂದರೆ ಹೋಮ್ವರ್ಕ್ ಮಾಡುವುದು, ಓದುವುದು ಮುಗಿಸಿ ಬೇಗ ಊಟ ಮಾಡಿ, ಬೇಗ ಮಲಗಿ, ಬೇಗ ಏಳುವುದು ಅಭ್ಯಾಸ.
ಆಗಿನ ಊಟವೆಂದರೆ ತುಂಬ ಸರಳ. ಬೆಳಗಿನ ತಿಂಡಿ ರೊಟ್ಟಿ, ರಾಗಿ ಅಥವಾ ಜೋಳದ್ದು, ಅದಕ್ಕೆ ಹುಚ್ಚೆಳ್ಳು ಚಟ್ನಿ ಅಥವಾ ಹುರುಳಿಕಾಳು ಹುರಿದು ಮಾಡಿದ ಚಟ್ನಿ. ಊಟವೆಂದರೆ ಮುದ್ದೆ, ಅನ್ನ, ಸಾಂಬಾರು. ಮಧ್ಯಾಹ್ನ ಹಾಗೂ ರಾತ್ರಿ ಬಸ್ಸಾರು ಅಥವಾ ಉಪ್ಪು ಸಾರು ಅಥವಾ ಸಪ್ಪೆ ಸಾರು. ಆದರೆ ಮಾತ್ರ ಪಕ್ಕದಲ್ಲಿ ನೆಂಚಿಕೊಳ್ಳಲು ಕಾಳುಗಳು. ಇಲ್ಲದಿದ್ದಲ್ಲಿ ಕೆಂಡದಲ್ಲಿ ಸುಟ್ಟ ಹುರುಳಿ ಹಪ್ಪಳ ಅಥವಾ ಅಕ್ಕಿ ಹಪ್ಪಳ. ಕೆಲವೊಮ್ಮೆ ಇದು ಮಧ್ಯಮ ಅಥವಾ ಶ್ರೀಮಂತ ಕುಟುಂಬಗಳಲ್ಲಿ ಮಾತ್ರ. ಹಳ್ಳಿಯ ಜೀವನವಾದರೆ ಬಡವರ ಪಾಡಂತೂ ಹೇಳತೀರದು. ನಾನು ಚಿಕ್ಕವಳಿದ್ದಾಗ ನಮ್ಮ ಹಳ್ಳಿಯ ಬಡವರ ಪಾಡಂತೂ ಹೇಳತೀರದು. ಮುದ್ದೆ ಮಾಡಿದರೆ ಹಿಟ್ಟು ಹೆಚ್ಚು ಬೇಕಾಗುತ್ತದೆ. ಹಾಗಾಗಿ ರಾಗಿ ಗಂಜಿ ಮಾಡಿ ಅದಕ್ಕೆ ಮಜ್ಜಿಗೆ ಹಾಕಿ ಕುಡಿದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಬಟ್ಟೆಗಳು ಹರಿದಿರುತ್ತಿದ್ದವು. ಆದರೆ ಅವುಗಳನ್ನು ತೇಪೆ ಹಾಕಿ ಹೊಲಿದು ಹಾಕಿಕೊಳ್ಳುತ್ತಿದ್ದರು, ಮೈ ಕಾಣದಿರಲೆಂದು. ಆದರೆ ಈಗ ಹರಿದು ಹೋದ ಪ್ಯಾಂಟುಗಳನ್ನು ಹೆಚ್ಚು ದುಡ್ಡು ಕೊಟ್ಟು ಕೊಂಡು ಹಾಕಿಕೊಳ್ಳುತ್ತಾರೆ. ಆಗಿನ ಬಡತನ ಹೇಳತೀರದಾಗಿತ್ತು. ಮಳೆಯನ್ನೇ ನಂಬಿದ ಕೃಷಿಕರು. ಈಗ ಸ್ವಲ್ಪ ಬದಲಾವಣೆಯನ್ನು ನೋಡಬಹುದು ನಮ್ಮ ಹಳ್ಳಿಯಲ್ಲಿ. ನಾನು ಚಿಕ್ಕವಳಿದ್ದಾಗ ಶಾಲೆಯ ಕತೆ ಹೇಗೆಂದರೆ, ನಾನು ಹೇಳುತ್ತಿರುವುದು ಎಪ್ಪತ್ತರ ದಶಕದ ಕತೆ. ಒಂದೇ ಕೊಠಡಿ ಇರುವ, ಚಿಕ್ಕ ಮಕ್ಕಳು ಐವತ್ತರಿಂದ ಅರವತ್ತು ಮಕ್ಕಳು ಕುಳಿತುಕೊಳ್ಳಬಹುದಾದ ವಿಶಾಲವಾಗಿರುವ ಜಾಗ. ಅದಕ್ಕೆ ಒಂದೇ ಬಾಗಿಲು, ಒಂದೇ ಬೀಗ ಅಷ್ಟೇ. ಶಾಲೆಯ ಮುಂಭಾಗ ಆಟದ ಸ್ವಲ್ಪ ಬಯಲು ಪ್ರದೇಶ. ಒಂದೇ ಕೊಠಡಿ ಇರುವ ಶಾಲೆಗೆ ಒಬ್ಬರೇ ಉಪಾಧ್ಯಾಯರು, ಅಂದರೆ ಶಿಕ್ಷಕರು. ಅಲ್ಲಿ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯವರೆಗೆ ಪಾಠ. ಒಂದನೇ ತರಗತಿಯ ಮಕ್ಕಳು ಮೊದಲ ಸಾಲಿನಲ್ಲಿ ಕುಳಿತರೆ, ಎರಡನೇ ತರಗತಿಯವರು ಎರಡನೇ ಸಾಲಿನಲ್ಲಿ, ಮೂರನೇ ತರಗತಿಯವರು ಮೂರನೇ ಸಾಲಿನಲ್ಲಿ, ನಾಲ್ಕನೇ ತರಗತಿಯವರು ಹಿಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಬೇಕಾಗಿತ್ತು. ಕುಳಿತುಕೊಳ್ಳಲು ಹಲಗೆಗಳು ಇದ್ದವು. ಸಂಜೆಯಾಯಿತೆಂದರೆ ಶಾಲೆ ಬಿಡುವ ಸಮಯದಲ್ಲಿ ಮಕ್ಕಳ ಗುಂಪು, ಒಂದೊಂದು ದಿನ ಒಂದೊಂದು ಗುಂಪು ಹಲಗೆಗಳನ್ನು ಒಂದೆಡೆ ಜೋಡಿಸಿ, ಕಸ ಗುಡಿಸಿ, ಸ್ವಚ್ಛಗೊಳಿಸಿ ಶಾಲೆಯಿಂದ ಹೊರಡಬೇಕಿತ್ತು. ನಮ್ಮ ಶಲ ಶಾಲೆ ಆರಂಭವಾಗುತ್ತಿದ್ದಿದ್ದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ, ಸಂಜೆ ನಾಲ್ಕು ಮೂವತ್ತಕ್ಕೆ ಆಟ, ಐದಕ್ಕೆ ಶಾಲೆ ಮುಕ್ತಾಯ. ಒಬ್ಬರೇ ಮಾಸ್ತರರು.
ಸ್ವಯಂ ಸಮಯಕ್ಕೆ ಸರಿಯಾಗಿ ಏನೋ ಬರುತ್ತಿದ್ದರು. ಆದರೆ ಅವರಿಗೆ ಏಕೋ ಏನೋ ಪಾಠ ಮಾಡುವ ಉತ್ಸಾಹವಾಗಲಿ, ಮಕ್ಕಳನ್ನು ಮಾತನಾಡಿಸುವ, ಕತೆ ಹೇಳುವ ಯಾವ ಉತ್ಸಾಹವೂ ಅವರಲ್ಲಿ ಕಾಣುತ್ತಿರಲಿಲ್ಲ. ಅವರಿಗೆ ಏನು ತೊಂದರೆಯೋ ಏನೋ ಪಾಪ. ಪಕ್ಕದ ಹಳ್ಳಿಯಿಂದ ಸೈಕಲ್ಲಿನಲ್ಲಿ ಬರುತ್ತಿದ್ದರು. ಕೆಲವೊಮ್ಮೆ ಹಳೆಯ ಸೈಕಲ್ ಪಂಚರ್ ಆದರೆ ನಡೆದೇ ಬರುತ್ತಿದ್ದರು. ನಂತರ ಅರ್ಧ ಗಂಟೆ ಕುಳಿತು ಹಾಜರಾತಿ ಹಾಕುವುದರಲ್ಲಿ ಒಂದು ಗಂಟೆ ಕಳೆದು ಹೋಗುತ್ತಿತ್ತು. ಆಗ ನಮಗಾಗಲಿ ಶಿಕ್ಷಕರಿಗಾಗಲಿ ಸಮಯದ ಬೆಲೆಯೇ ಬಹುಶಃ ತಿಳಿದಿರಲಿಲ್ಲ. ಹಾಜರಾತಿಯ ನಂತರ ಕಪ್ಪು ಹಲಗೆ ಅಂದರೆ ಬ್ಲ್ಯಾಕ್ ಬೋರ್ಡ್, ಅದರಲ್ಲಿ ಮಧ್ಯೆ ಒಂದು ಉದ್ದನೆಯ ಗೆರೆಯನ್ನು ಎಳೆದು ಒಂದು ತರಗತಿಯವರಿಗೆ ಒಂದು ಕಡೆ ಲೆಕ್ಕ ಹಾಕಿದರೆ ಇನ್ನೊಂದು ತರಗತಿಯವರಿಗೆ ಮತ್ತೊಂದು ಭಾಗದಲ್ಲಿ ಲೆಕ್ಕಗಳನ್ನು ಆ ಶಿಕ್ಷಕರು ಹಾಕುತ್ತಿದ್ದರು. ಮಕ್ಕಳು ಸ್ಲೇಟಿನಲ್ಲಿ ಚಿಕ್ಕ ಚಿಕ್ಕ ತುಂಡು ಬಳಪಗಳಲ್ಲಿ ಬರೆಯಬೇಕಿತ್ತು. ನಮ್ಮದು ಕನ್ನಡ ಮಾಧ್ಯಮ ಶಾಲೆ. ನಮಗೆ ಇಂಗ್ಲೀಷ್ ಅಂದರೆ ಎ ಬಿ ಸಿ ಡಿ ಪ್ರಾರಂಭವಾಗುತ್ತಿದ್ದುದೇ ಐದನೇ ತರಗತಿಯಲ್ಲಿ. ಹಾಗೆಯೇ ಒಂದು ಎಕ್ಸಸೈಸ್ ಅಲ್ಲಿ ಬರಿಬೇಕಂದರೆ, ಒಂದು ಪೆನ್ಸಿಲ್ ಹಿಡಿದು ಬರಿಬೇಕಂದರೆ ನಾವು ಐದನೇ ತರಗತಿಗೆ ಹೋಗಬೇಕಾಗಿತ್ತು. ಅಲ್ಲಿಯವರೆಗೂ ಸ್ಲೇಟ್ ಬಳಪಗಳೇ ನಮ್ಮ ಜೊತೆಗಾರರು. ಬಡತನದಿಂದ ಕಲಿಯುವ ಅನುಭವ ಪಾಠವನ್ನು ಯಾವ ಶಿಕ್ಷಣ ಸಂಸ್ಥೆಯೂ ಕಲಿಸಲಾರದು. ಇತ್ತೀಚೆಗೆ ಶಿಕ್ಷಣ ಹಾಗೂ ಜನರ ತಿಳುವಳಿಕೆಯಿಂದ ಸ್ವಲ್ಪ ಬದಲಾವಣೆಯನ್ನು ನಮ್ಮ ಹಳ್ಳಿಗಳಲ್ಲಿ ಕಾಣಬಹುದಾಗಿದೆ. ಜನರ ಮನಸ್ಥಿತಿ ಬದಲಾಗಬೇಕು, ಹಳ್ಳಿಗಳು ಮುಂದುವರಿಯಬೇಕು. ನಮ್ಮ ಭಾರತ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳು ಮುಂದುವರೆದಿದ್ದೇ ಆದರೆ ಇಡೀ ದೇಶವೇ ಮುಂದುವರೆದಂತೆ. ಬಡತನವನ್ನು ಒಡೆದು ಓಡಿಸಲು ಇರುವ ಮಾರ್ಗವೆಂದರೆ ಅದುವೇ ಶಿಕ್ಷಣ. ನಿಮ್ಮ ಬಾಲ್ಯದ ನೆನಪುಗಳನ್ನು ಕಾಮೆಂಟ್ಸ್ ಬಾಕ್ಸಲ್ಲಿ ಬರೆಯಿರಿ. ಹಾಗೆಯೇ ಈ ವಿಷಯ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.